ಸಾಕಿದಂತ ಒಂದು ನಮ್ಮ ಬ್ರೋನಿ, ಅವನ್ನ ಹೊಡ್ಕೊಂಡು ಯಾರೋ ಹೋಗ್ಬಿಟ್ಟಿದ್ದಾರೆ, ಗೊತ್ತಾಗಿಲ್ಲ ನಮಗೆ.
ಮಾನವೀಯತೆ ಮರೆತಂತಹ ಕಾರ್ ಚಾಲಕನೊಬ್ಬನ ಅಮಾನವೀಯತೆಗೆ ಪ್ರೀತಿಯಿಂದ ಸಾಕಿದ್ದಂತಹ ನಾಯಿ ಇನ್ನಿಲ್ಲವಾಗಿದೆ. ಈ ನಾಯಿ ಮನೆ ಮಗನಿಗಿಂತಲೂ ಆ ಮನೆಗೆ ಆಸರೆಯಾಗಿತ್ತು, ಪ್ರೀತಿಯ ಚಿಲುಮೆಯಾಗಿತ್ತು. ಆದರೆ ಕಾರ್ ಚಾಲಕನೊಬ್ಬನ ನೆಗ್ಲಿಜೆನ್ಸಿಗೆ ಬ್ರೂನಿ ಈಗ ಯಲಹಂಕದ ಮಾರುತಿ ನಗರದ ಮನೆಯೊಂದರಲ್ಲಿ ಇಲ್ಲ. ಗೊತ್ತೋ ಗೊತ್ತಿಲ್ಲದೋ ಆಕ್ಸಿಡೆಂಟ್ಸ್ ಆಗ್ತವೆ. ಅಂಥ ಟೈಮಲ್ಲಿ ಯಾರೇ ಆಗಲಿ, ಯಾರೇ ಡ್ರೈವರ್ಸ್ ಇರಲಿ, ಬಂದು ನೋಡಿ. ಮನುಷ್ಯನಿಗೆ ತೊಂದರೆ ಆದಾಗ, ರಕ್ತ ಆದಾಗ, ಗಾಯ ಆದಾಗ ಯಾವ ರೀತಿ ನಾವು ರಿಯಾಕ್ಟ್ ಮಾಡ್ತೀವೋ ಅದೇ ರೀತಿ ಪ್ರಾಣಿಗಳಿಗೂ ಯಾರಿಗೇ ಆಗಲಿ ತೊಂದರೆ ಆದಾಗ ಬಂದು ನೋಡಿ, ಸ್ಪಂದಿಸಿ ರಿಯಾಕ್ಟ್ ಮಾಡಿ. ಇಲ್ಲದೆ ಹೋದ್ರೆ ಯಲಹಂಕದ ಮಾರುತಿ ನಗರದಲ್ಲಿ ಆಗಿರ್ತಕ್ಕಂಥ ಘಟನೆ ಇನ್ಯಾರ ಮನೆಯಲ್ಲಾದರೂ ಆಗ್ಬೋದು. ಈ ರೀತಿಯ ನೆಗ್ಲಿಜೆನ್ಸಿ ಯಾರಿಗೂ ಬೇಡ.
31ನೇ ತಾರೀಕು ಮಧ್ಯಾಹ್ನ ನಾವು ಸಾಕಿದಂಥ ಒಂದು ನಮ್ಮ ಬ್ರೋನಿ, ಅವನ್ನ ಹೊಡ್ಕೊಂಡು ಯಾರೋ ಹೋಗ್ಬಿಟ್ಟಿದ್ದಾರೆ, ಗೊತ್ತಾಗಿಲ್ಲ ನಮಗೆ. ನಾವು ಅದನ್ನ ಒಂದು 15 ನಿಮಿಷ ಬ್ಲೀಡ್ ಆಗಿದೆ, ಮೂಗಲ್ಲಿ ಮತ್ತೆ ಬಾಯಲ್ಲಿ ಬ್ಲೀಡ್ ಆಗಿದೆ. ಯಾರೋ ಬಂದು ಹಿಂಗೆ ಹೊರಗಡೆಯಿಂದ ಕೂಗಿ ಈ ಥರ ಹಿಂಗೆ ಆಗಿದೆ ನೋಡಿ ಅಂದಾಗ ಬಂದು ನೋಡಿಕೊಂಡು ಅವಾಗ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ನಾವು ತಗೊಂಡೋಗಿ ಚಿಕಿತ್ಸೆ ಕೊಡಿಸಿವಿ. 3 ದಿನ ಉಳೀತದು. ಅದಕ್ಕೆ ಕಣ್ಣು ಮನೆ ಮೇನು ತಲೆಗೆ ಪೆಟ್ಟು ಬಿದ್ದಿದ್ದ ಕಾರಣ ಕಣ್ಣು ಕಾಣ್ದಂಗೆ ಆಗ್ಬಿಡ್ತು. 3 ದಿನ ಸುಮ್ಮನೆ ಮನೇಲಿ ಕೂತಿರ್ತಲೇ ಇತ್ತು. ನಾವು ಸಂಜೆ ಬಂದು ಅವತ್ತು ಸಂಜೆ ನಾವು CCTV check ಮಾಡಿದಾಗ ಒಬ್ಬ ಡ್ರೈವರ್ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಕ್ಯಾಬ್ ಡ್ರೈವರ್. ಅದಕ್ಕೆ ನಾನು ಫಸ್ಟ್ ಮೇಯ್ನ್ ಹೇಳೋದೇನೆಂದರೆ, ಕ್ಯಾಬ್ ಡ್ರೈವರ್ಸ್ಗೆ ದಯವಿಟ್ಟು ಮಾನವೀಯತೆ ಫಸ್ಟು ನೋಡಿ. ಬೇಕು ಅಂತ ಯಾರೂ ಮಾಡಲ್ಲ, ಆಗಿದೆ ನಿಲ್ಲಿಸ್ಬಿಟ್ಟು ಆ ಟೈಮಲ್ಲಿ ನೀವು ಒಂದು ನಿಲ್ಲಿಸಿ ಅದಕ್ಕೆ ನಮಗೆ ಇದಾಗಿದ್ರೆ ಅವ್ನು ಉಳಿತಾ ಇದ್ನೇನೋ. ಯಾಕೆಂದ್ರೆ 15 ನಿಮಿಷ ಬ್ಲೀಡ್ ಆಗಿದೆ, ಬ್ಲಡ್ ಬ್ಲೀಡ್ ಆಗಿದೆ ಅದಕ್ಕೆ ಮೂಗಲ್ಲು ಬಾಯಲ್ಲಿ. ಮುಂಚೆನೆ ನಾವು ತಗೊಂಡೋಗಿ ಹಾಸ್ಪಿಟ್ಲ್ ತೋರಿಸಿದ್ರೆ ಉಳಿತಾ ಇದ್ದ ಅಂತ ನಮ್ಮ ಆಸೆ. ಮತ್ತು ಅವನು ಬಂದು ಮನೆ ಹತ್ರ ಬಂದು ಸಾರಿ ಕೇಳ್ದ. ಮತ್ತೆ ನಿಲ್ಸ್ಬೋದಾಯ್ತು ತಾನೆ, ನಿಂಗೆ ಮಾನ್ಯತೆ ಇದೆಯಾ?
ನಿಮಗೆ ಗೊತ್ತಾಗ್ಲಿಲ್ವಾ? ಟಚ್ ಆದಾಗ ನಿಮಗೆ ಗೊತ್ತಾಗ್ಲಿಲ್ವಾ?
ನೀನು ಗುದ್ದಿದ್ಯಾ, ಆಗಿದೆ, ಅದೆಲ್ಲ ನಾವು ಕೇಳ್ತಿಲ್ಲ. ಎಲ್ಲೇ ಗುದ್ದಿದ್ರು ಏನೇ ಮಾಡಿದ್ರು ಒಂದು ನೊಣ ಇದೆಯಾ ಟಚ್ ಮಾಡಿದ್ರು ನೀನು ಅದೇನಾಗಿದೆ ಅಂತ ತಿಳ್ಕೊಳೋದು, ಅದಕ್ಕೇನ್ ಮಾಡ್ಬೇಕು ಅದನ್ನ ಮಾಡೋದ್ ಕಲಿ. ಅದು ಬಿಟ್ಬಿಟ್ಟು ಹೊಡ್ಕೊಂಡು ಹೋಗ್ಬಿಟ್ರೆ ನಾಳೆ ದಿವಸ ನೀನು ರೋಡಲ್ಲಿದ್ದಾಗ ಯಾರೋ ಹೊಡ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯ?
ಏನೋ ನಾನು ಕಟ್ಕೊಡ್ತೀನಿ ಕಾಸು ಅಂದ. ನಿನ್ನ ಕಾಸು ನಮ್ಗೆ ಏನು ಬೇಡಪ್ಪ, ಯಾವ್ದಾನ ಅನಾಥಾಶ್ರಮ ನೀನೇನು ಕೊಡಬೇಕು ಅಂತ ಇದೆಯಾ ಅದು ಕೊಟ್ಬಿಡು ಅಂದೆ.
ಸಿಕ್ಕಿದ್ರೆ ಗೊತ್ತಾಗುತ್ತೆ.
ಅವ್ನು ನೋಡಿ ಹೊಡೆದಿರೋದಕ್ಕೆ ನೋಡಿ ಅವ್ನು ನಿನ್ ಯಾರೋ ಹಿಡ್ಕೊ ಹೊಡಿತಾರೆ ಅನ್ನೋದು ಬೈಕ್ ಓಡೋಗಿರೋದು ಅವನು.
ಎಲ್ಲೇ ಆಗ್ಲಿ ನಿಲ್ಸ್ಬಿಟ್ಟು ಮಾತಾಡ್ಸಿದ್ರೆ ಅದೊಂದು ಮಾನವೀಯತೆ.
ಎಲ್ಲೇ ಆಗ್ಲಿ ಬಂದು ನಿಲ್ಸಿ ಮಾತಾಡ್ಸೋ ಧರ್ಮ.
ಹೌದು.
ಹಿಂಗ್ ಹೊಡ್ಕೊಂಡ್ ಹೋಗ್ಬಿಟ್ರೆ ನೀನು ಅಲ್ಲ, ನಿನ್ನ ಯಾರನ್ನ ಈಗ
ಯಾರನ್ನ ಬೇಕಾದ್ರೆ ಹಂಗೆ ಹೊಡ್ಕೊಂಡು ಹೋಗ್ಬಿಡ್ತೀಯಾ?
ಏನಾದ್ರೂ ಆಗ್ಲಿ.
ನೀನು ಒಂದು ಸೆಕೆಂಡಿಗೆ ಮಾಡ್ಬಿಟ್ಟೆ.
ಈಗ.
11 ವರ್ಷ ಅದು ನಾವು ಸಾಕಿರೋದು ನಾವು.